ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾಕಾಗಿ ಬ್ರಹ್ಮನು ಮಹಾದೇವನ ವಿರುದ್ಧ ಯುದ್ಧಕ್ಕೆ ನಿಲ್ಲಬೇಕಾಯಿತು? ಯುದ್ಧಕ್ಕೆ ಕಾರಣವಾದರೂ ಏನು? ಇದರ ಪರಿಣಾಮ ಏನಾಯಿತು? ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದ ಮೂಲಕ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಬ್ರಹ್ಮನನ್ನ ಸೃಷ್ಟಿಯ ರಚನಾಕಾರ ಎಂದು ಹೇಳಲಾಗುತ್ತದೆ. ಬ್ರಹ್ಮನಿಗೆ ನಾಲ್ಕು ತಲೆಗಳಿವೆ. ಇದು ನಾಲ್ಕು ವೇದಗಳ ಪ್ರತೀಕ ಎಂದು ಹೇಳಲಾಗುತ್ತದೆ. ಆದರೆ ಇದಕ್ಕೂ ಮೊದಲು ಬ್ರಹ್ಮನಿಗೆ ಐದು ತಲೆಗಳಿದ್ದವು. ಅದರಲ್ಲಿ ಒಂದು ತಲೆಯನ್ನು ಶಿವನು ಕೋಪದಿಂದ ಕತ್ತರಿಸಿ ಹಾಕಿದನು. ಇದಕ್ಕೆ ಕಾರಣವಾದ್ರೂ ಏನು ಅನ್ನೋದನ್ನ ಈಗ ನಾವು ತಿಳಿದುಕೊಳ್ಳೋಣ. ಬ್ರಹ್ಮನು ತನ್ನ ರಚನಾ ಶಕ್ತಿಯಿಂದ ಒಂದು ಸುಂದರವಾದ ಮಹಿಳೆಯನ್ನು ಸೃಷ್ಟಿಸುತ್ತಾನೆ. ಅವಳೇ ದೇವಿ ಸರಸ್ವತಿ. ಅವಳು ಎಷ್ಟು ಸುಂದರವಾಗಿದ್ದಳು ಎಂದರೆ ಬ್ರಹ್ಮನು ಸ್ವತಃ ತನ್ನಿಂದಲೇ ಉತ್ಪತ್ತಿಯಾದ ಅವಳ ಮೋಹಕ್ಕೆ ಒಳಗಾಗುತ್ತಾನೆ. ಅವಳು ಬ್ರಹ್ಮನ ದೃಷ್ಟಿಯಿಂದ ಪಾರಾಗಲು ಹಲವಾರು ಪ್ರಯತ್ನಗಳನ್ನು ಮಾಡುತ್ತಾಳೆ. ಆದರೆ ಅದು ಪ್ರಯೋಜನವಾಗುವುದಿಲ್ಲ. ಸರಸ್ವತಿಯು ಬೇರೆ ಬೇರೆ ಪ್ರಾಣಿಗಳ ರೂಪವನ್ನು ಧರಿಸಿದರೂ ಬ್ರಹ್ಮನು ಕಂಡುಹಿಡಿಯುತ್ತಾನೆ. ಆದರೂ ಬ್ರಹ್ಮನಿಂದ ಪಾರಾಗಲು ನಾಲ್ಕು ದಿಕ್ಕುಗಳಲ್ಲಿಯೂ ಹೋಗಿ ಅಡಗಿ ಕುಳಿತಳು. ಈ ಪ್ರಯತ್ನವೂ ಕೂಡ ಪ್ರಯೋಜನವಾಗಲಿಲ್ಲ. ಹಾಗೆಯೇ ಆಕಾಶದಲ್ಲಿ ಹೋಗಿ ಅಡಗಿ ಕುಳಿತಳು. ಆದರೆ ಬ್ರಹ್ಮನು ತನ್ನ ಐದು ತಲೆಗಳಿಂದ ಅವಳ ಚಲನವಲನಗಳನ್ನು ನೋಡುತ್ತಿದ್ದ. ಹೀಗಾಗಿ ಸರಸ್ವತಿ ದೇವಿಯ ಎಲ್ಲಾ ಪ್ರಯತ್ನಗಳು ನಿಷ್ಪ್ರಯೋಜಕವಾದವು. ಕೊನೆಗೆ ಯಾವ ಮಾರ್ಗವೂ ತೋಚದೆ ತನ್ನನ್ನು ಸೃಷ್ಟಿ ಮಾಡಿದ ಬ್ರಹ್ಮನನ್ನೇ ಮದುವೆಯಾಗಬೇಕಾಯಿತು. ಇನ್ನು ದೇವತೆಗಳು ಬ್ರಹ್ಮನ ಈ ನಡೆಯ ಬಗ್ಗೆ ಶಿವನಲ್ಲಿ ತಿಳಿಸಿದರು. ಶಿವನ ದೃಷ್ಟಿಯಲ್ಲಿ ಸರಸ್ವತಿ ದೇವಿಯು ಬ್ರಹ್ಮನ ಮಗಳ ಸಮಾನಳಾಗಿದ್ದಳು. ಆದರೆ ಬ್ರಹ್ಮನು ತನ್ನ ಮಗಳನ್ನೇ ಮದುವೆಯಾಗಿ ಘೋರ ಪಾಪವನ್ನು ಮಾಡಿದ್ದಾನೆ ಎಂದು ತಿಳಿದು ಶಿವನು ಬ್ರಹ್ಮನ ಬಳಿ ಯುದ್ಧಕ್ಕೆ ಹೊರಡುತ್ತಾನೆ. ಈ ಯುದ್ಧದಲ್ಲಿ ಶಿವನು ತನ್ನ ತ್ರಿಶೂಲದಿಂದ ಬ್ರಹ್ಮನ ಐದು ತಲೆಗಳಲ್ಲಿ ಒಂದು ತಲೆಯನ್ನು ಕತ್ತರಿಸಿ ಹಾಕುತ್ತಾನೆ. ಇದೇ ಒಂದು ಕಾರಣಕ್ಕಾಗಿ ಶಿವನು ಬ್ರಹ್ಮನಿಗೆ ಶಾಪವನ್ನು ಕೊಡುತ್ತಾನೆ. ಬ್ರಹ್ಮ, ನೀನು ಯಾವಾಗಲೂ ಅಪೂಜ್ಯವಾಗಿರುವೆ, ಅಂದರೆ ಇನ್ನು ಮುಂದೆ ನಿನ್ನ ಪೂಜೆಯನ್ನು ಯಾರು ಕೂಡ ಮಾಡುವುದಿಲ್ಲ. ಇದೇ ಶಾಪದ ಕಾರಣದಿಂದಾಗಿ ಈ ಭೂಮಂಡಲದಲ್ಲಿ ಬ್ರಹ್ಮನನ್ನು ಪೂಜಿಸಲಾಗುವುದಿಲ್ಲ.
ಹಾಗಾಗಿ ಬ್ರಹ್ಮನ ದೇವಸ್ಥಾನ ಎಲ್ಲೂ ಕೂಡ ನೋಡೋದಕ್ಕೆ ಸಿಗುವುದಿಲ್ಲ. ಆದರೆ ನಮ್ಮ ಭಾರತದಲ್ಲಿ ಒಂದು ಬ್ರಹ್ಮನ ದೇವಸ್ಥಾನವಿದೆ ಅಷ್ಟೇ. ಈ ಒಂದು ಜಗತ್ತಿನಲ್ಲಿ ಶಿವ ಮತ್ತು ವಿಷ್ಣುವನ್ನ ಪೂಜಿಸಲಾಗುತ್ತದೆ. ಹಾಗೆ ಬೇರೆ ಬೇರೆ ದೇವತೆಗಳ ದೇವಸ್ಥಾನಗಳು ಕೂಡ ನಿಮಗೆ ನೋಡಲು ಸಿಗುತ್ತದೆ. ಆದರೆ ಬ್ರಹ್ಮನ ಈ ಒಂದು ಪಾಪದ ಫಲವಾಗಿ ಈತನನ್ನು ಎಲ್ಲೂ ಕೂಡ ಪೂಜಿಸಲಾಗುವುದಿಲ್ಲ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ, ಮತ್ತೆ ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.